ಒಂದೇ ಟೈಮ್ ವರ್ಕ್ ಆಗುತ್ತೆ ಇವಾಗ. ಹೆಂಗೆ ಅಂದರೆ ಸರ್, ಸಿಂಪಲ್ ಆಗಿ ಇವಾಗ ನನ್ನ ಹತ್ರ ಒಂದು ಫೋರ್ ಡಿಜಿಟ್ ಪಾಸ್ಕೋಡ್ ಇದೆಯಲ್ಲ, ರ್ಯಾಂಡಮ್ ಆಗಿ ಫೋರ್ ಡಿಜಿಟ್ಸ್ ಓಪನ್ ಮಾಡಿ ಟ್ರೈ ಮಾಡಿ, ಓಪನ್ ಆಗುತ್ತಾ ನೋಡಿ. ಓಪನ್ ಆಗಲ್ಲ ಅಲ್ಲ? ಬಟ್ ಇವಾಗ ನೀವು ವಾಚ್ ಹಾಕೊಳ್ಳಿ, ನೀವು ನನ್ನ ಮೈಂಡ್ ರೀಡ್ ಮಾಡ್ಬೋದು ಇವಾಗ. ಹೆಂಗೆ ಅಂದರೆ ಇಮ್ಯಾಜಿನ್ ಮಾಡಿ, ಆ ಡಾಲ್ ನಿಮಗೆ ಬರ್ತಿದೆ, ಹೇಳ್ತಿದೆ ಅಂತ, first digit Satvik phone number ಅಂದರೆ ಪಾಸ್ವರ್ಡ್ ಇದು ಅಂತ ಹೇಳುತ್ತೆ ಅಂತ. ಏನಕ್ಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ನಿಮ್ಮ ಮೈಂಡಲ್ಲಿ ಅದೊಂಥರ ಇಮ್ಯಾಜಿನೇಟಿವ್ ಫೀಲಿಂಗ್ ಬಂದೇ ಬರುತ್ತೆ. ಓಕೆ, ಫಸ್ಟ್ ಡಿಜಿಟ್ ಇವಾಗ ಹೇಳುತ್ತೆ ಸರ್. ಒನ್ ಟು ಟೆನ್ ಯಾವ್ದಾದ್ರು ಒಂದು ನಂಬರ್ ಬಂತ ಸರ್? ಏನು ಸರ್? ಸಿಕ್ಸ್. ಇಂಟ್ರೆಸ್ಟಿಂಗ್. ಸಿಕ್ಸ್ ಮಾಡಿ ಸರ್. ಸೂಪರ್. ನೆಕ್ಸ್ಟ್ ಡಿಜಿಟ್ ಹೇಳುತ್ತೆ ಇನ್ನೊಂದ್ಸರಿ. ಬಂತ ಸರ್? ಸೂಪರ್. ಯಾವುದು ಸರ್ ಬಂದಿದ್ದು? ಸೀರಿಯಸ್ಲಿ ಸೂಪರ್. ಇವತ್ತು ರಾತ್ರಿನೂ ಸುಮ್ಮನೆ ರ್ಯಾಂಡಮ್ ಆಗಿ ಏನೇನೋ ಹೇಳ್ತಾ ಇರತ್ತೆ, ಟೆನ್ಷನ್ ಮಾಡ್ಕೊಂಡು. ಯಾವ ನಂಬರ್ ಹೇಳ್ತು ಸರ್? ಫೋರ್. ಸೂಪರ್. ಮಾಡಿ ಸರ್, ಫೋರ್. ಇನ್ನೂ ಆಗಿಲ್ಲ ಆಗಿಲ್ಲ, ಟಚ್ ಮಾಡಿ. ಸೂಪರ್. ಲಾಸ್ಟ್ ಡಿಜಿಟ್ ಸರ್, ಇದು ವರ್ಕ್ ಆದರೆ ಇದ್ರ magic ಅದು, ಆಗಿಲ್ಲ ಅಂದರೆ ನೀವು ಮಾಡಿದ mistake. But last time check ಮಾಡೋಣ. ಟೂ. ಇದು ಓಪನ್ ಆದರೆ ಈ magic ವರ್ಕ್ ಆಗಿರಬೇಕು ಅಂತ ಚೆಕ್ ಮಾಡಿ ಸರ್.
ದಯವಿಟ್ಟು ಎಲ್ಲರೂ ನಿಮ್ಮ ಒಟಿಪಿ ಪಾಸ್ವರ್ಡ್ಗಳನ್ನ ಚೇಂಜ್ ಮಾಡ್ಕೊಂಬಿಡಿ ಪ್ಲೀಸ್.
ಸರ್, ಹಂಗೆ ನೀವು ಮೈಂಡ್ ಕಣ್ಣು ಮುಚ್ಕೊಂಡಿರಾಗ ನಿಮ್ದು ಇನ್ನೊಂದು ಒಂದು ಇನ್ಫಾರ್ಮೇಶನ್ ಗೊತ್ತಾಯ್ತು. ಆ್ಯಕ್ಚುಲಿ ಅದು ಆಮೇಲೆ ಹೇಳ್ತೀನಿ ಸರ್. ಸುಮ್ಮನೆ thank you so much sir, thank you so much, thank you.
That was amazing. Thank you Satvik. ನೀವು ಇಲ್ಲೇ ಇರಿ. ಈಗ ಮತ್ ಮತ್ತೊಂದು ಗೆಸ್ಟ್ ಕರೆದ್ಬಿಡೋಣ.
Okay,
M C Biju ಹಾಗೆ ಆರ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇರ್ಲಿ,
one second.
Chair ಬೇಕಾ ಸಾಕು?
ಹಾಂ, ಎಸ್. ನಿಮ್ಮಲ್ಲಿ ಆಲ್ರೆಡಿ ಒಬ್ರು ಕೂತಿದ್ದಾರೆ.
ಓಕೆ,
ಅವ್ರಿಗೂ ಮಾಡ್ತೀರಾ magic?
Yes.
ಯಾರಿಗೆ ಸರ್? ಇವ್ರಿಗ? ಬಿಜಿ ಅವ್ರಿಗ? ಆಕ್ಚುಲಿ ಅವರೇ magic ಸರ್ ಇರ್ಬೇಕಂದ್ರೆ. ಸೊ ಓ ಇಟ್ಕೊಂಬಾರ್ದು ಅದನ್ನ. ಆಕ್ಚುಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದು. ಒಂದು ಸೈಕೋಕೆನೆಟಿಕ್ ಟಚ್ ಅಂತೀವಿ. ಸೈಕೋಕೆನೆಟಿಕ್ ಟಚ್ ಅಂದ್ರೆ ಏನು ಗೊತ್ತಾ ನಿಮಗೆ? ನಿಮಗೆ ಗೊತ್ತಾ ಸೈಕೋಕೆನೆಟಿಕ್ ಟಚ್ ಅಂತ? ಎಷ್ಟು ವರ್ಷಗಳಿಂದ ನೀವು ಯಾರು ನಿಮ್ಮ ರಿಲೇಶನ್ಶಿಪ್ ಇದೆ? ಎಷ್ಟು ವರ್ಷದಿಂದ ನಿಮಗೆ ಗೊತ್ತು ಅವ್ರ ಅವರು?
ಆರು
Six years. Interesting. So ನಿಮಗೆ ಒಂದು ಕ್ವೆಶನ್ ಕೇಳ್ತೀನಿ. ಒನ್ ಟು ಟೆನ್ ನಿಮಗೆ ಬಿಜಿ ಅವ್ರು ಎಷ್ಟು ಗೊತ್ತು ನಿಮಗೆ? ಒನ್ ಟು ಟೆನ್ ನೀವು ರೇಟ್ ಮಾಡಬೇಕು ಅಂದರೆ ಟೆನ್.
ಅವ್ರಿಗೆ ಬಗ್ಗೆ ಗೊತ್ತಾ?
ಸೊ ನೀವೆಷ್ಟು ಹೇಳ್ತೀರಾ one to ten? One to ten ಅಲ್ಲಿ ಹಂಡ್ರೆಡ್. Wow, interesting. So ಇವತ್ತು ಅದನ್ನ ನಾವು ಟೆಸ್ಟ್ ಮಾಡ್ತೀವಿ. ಓಕೆ, ಹಂಡ್ರೆಡ್ ಅಂದ್ಬಿಟ್ಟಿದ್ದೀರಾ, ಇವಾಗ ವರ್ಕ್ ಆಗಿಲ್ಲ ಅಂದರೆ ಅದು I don't know. So ನಿಮ್ಮ ಲೆಫ್ಟ್ ಕ್ಲಾತ್ ಇದೆಯಲ್ಲ, ಸ್ವಲ್ಪ ಮೇಲೆ ಎತ್ತಿ ನಿಮ್ದು. Oh, you are already super. Weird sensations ನಿಮಗೆ ಫೀಲ್ ಆಗುತ್ತೆ ಇವಾಗ, ಭಯ ಪಡ್ಕೊಬೇಡಿ. You might hear something, ನೀವೇನಾದ್ರು ಕೇಳಿಸ್ಕೊಬೋದು, ನಿಮ್ಗೆ ಯಾರನ್ನಾದ್ರು ಟಚ್ ಮಾಡೋ ಥರ ಫೀಲ್ ಆಗ್ಬೋದು, ಅಥವಾ ನಿಮಗೆ ಹಿಂದೆಯಿಂದ ಈ ಥರ ಮುಟ್ಟಂಗೆ ಫೀಲು ಆಗಬಹುದು. ಓಕೆ, ಸೊ ಲೆಫ್ಟ್ ಹ್ಯಾಂಡ್ನ ಮುಂದೆ ತೊಗೊಂಬನ್ನಿ. ನೀವು ಕಣ್ಣು ಮುಚ್ಕೊಂಡಿರಿ. ಓಕೆ, ಕಣ್ಣು ಓಪನ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಕಣ್ಣು ಓಪನ್ ಮಾಡಿರ್ಬೋದು, ಆಮೇಲೆ ಎಲ್ಲರೂ ನೋಡ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ. But aura, please do not open your eyes. Open ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗೋದು. ಓಕೆ, ಮೇಕ್ ಶೂರ್ ನಿಮ್ಮ ಕಣ್ಣು ಕ್ಲೋಸ್ ಆಗೇ ಇರುತ್ತೆ. ಸೂಪರ್. ಎಸ್, ಎಂಜಾಯ್ಗಿಂತ ಬೇರೆ ಫೀಲಿಂಗ್ ಇರುತ್ತೆ, but maybe later you wouldn't say that's enjoyment, but let's try. Aura, with a yes or a no ಏನಾದರೂ ಫೀಲ್ ಆಯ್ತಾ?
Yeah.
ಔರಾ ನಿಮ್ಮ ರೈಟ್ ಹ್ಯಾಂಡ್ ಜೊತೆ ತೋರಿಸಿ ಎಲ್ಲಿ ಫೀಲ್ ಆಯಿತು ಅಂತ ಪಾಯಿಂಟ್ ಔಟ್ ಮಾಡಿ.
Right hand Somewhere here.
ಹಾಂ, Around ಎಷ್ಟು ಸಲ ಆಯಿತು? ಒನ್ ಶಾಟ್ ಮಾಡಿ. ಹಾಂ, put your hands down, ಕಣ್ಣು ಓಪನ್ ಮಾಡಿ. You can tell, did I touch her? ಯಾರನ್ನು ಟಚ್ ಮಾಡಿದ್ ನಾನು?
No way.
Thank you so much. <laughs> This is my time.
Thank you. Thank you so much. And thank you so much, Suni sir. Thank you. Thank you so much. Thank you so much. ಇದು ಕರ್ಕೊಂಡು ಹೋಗ್ಲೇಬೇಕು.
ನಿಮ್ ಗೆಸ್ಟ್ನ ಕರ್ಕೊಂಡು ಹೋಗಿ,
Thank you.
ದಯವಿಟ್ಟು ಕರ್ಕೊಂಡು ಹೋಗಿ. ಈ ಚೇರ್ಸ್ ತೆಗಿ.